ನಮ್ಮ BJPಯ ಮುಖಂಡರು, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ BJPಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ರಾಜೇಶ್ ಗೌಡರ ಹುಟ್ಟುಹಬ್ಬ. ಪ್ರತಿ ವರ್ಷ ಕೂಡ ಅವರು ಎಲ್ಲ ಕಾರ್ಯಕರ್ತರನ್ನ, ಮುಖಂಡರನ್ನು, ಅವರ ಸ್ನೇಹಿತರನ್ನೆಲ್ಲ ಕರೆದು ಭಾಳ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ನಾನು ಪ್ರತಿ ವರ್ಷ ಕರೆದಾಗೆಲ್ಲ ಕೂಡ ನಾನು ಬಂದಿದ್ದೀನಿ. ಈ ವರ್ಷ ಕೂಡ ಅವರ ಹುಟ್ಟುಹಬ್ಬಕ್ಕೆ ಬಂದು ಭಾಗವಹಿಸಿದ್ದೀವಿ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರವನ್ನು, ಆಯುಷನ್ನು, ಅಂತಸ್ತನ್ನು, ಐಶ್ವರ್ಯವನ್ನು ಎಲ್ಲವನ್ನೂ ಕೂಡ ಕೊಡಲಿ ಮತ್ತು ನಮ್ಮ ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟುವಂಥ ಶಕ್ತಿಯನ್ನು ಆ ತಾಯಿ ಚಾಮುಂಡೇಶ್ವರಿ ರಾಜೇಶ್ವರು ಕೊಡಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇನ್ನು ಎಲೆಕ್ಷನ್ ಆಗಿಲ್ಲ, ಮಾಡಿ ಈಗ ಬೇಡ. ಅವ್ನು ಯಾರೋ ಅವನಲ್ಲಿ ಹೇಳ್ದ MLA ಕೊಡಿಸ್ಬಿಡ್ರಿ ಅಂತ. ನನಗೆ ರಾಜ ನೀನು ಕರೆಕ್ಟಾಗಿ ನೋಡ್ಕೊತಾನೆ, ಏನು ತೊಂದರೆ ಇಲ್ಲ. ಏನು
ಆಪರೇಷನ್ ಸಿಂಧೂರ ಬಗ್ಗೆ ಏನು ಹೇಳ್ತೀರಾ? ಎಲ್ಲ ಕಡೆ US ಲೀತಾ ಇದೆ.
ರೇ, ಆಪರೇಷನ್ ಸಿಂಧೂರ ಅದು ನಮ್ಮ ದೇಶದ ಪ್ರತಿಷ್ಠತೆಯ ಒಂದು ವಿಚಾರ. ಯುದ್ಧದಲ್ಲಿ ನಮ್ಮ ಸೈನಿಕರು ವೀರಾವೇಶದಿಂದ ಹೋರಾಟವನ್ನು ಮಾಡಿ ನಮ್ಮ ಮೂರು ಸೈನಿಕ ದಳಗಳು ಕೂಡ ಪಾಕಿಸ್ತಾನವನ್ನು ಮೂರೇ ದಿನದಲ್ಲಿ ಮಂಡಿ ಊರೋ ರೀತಿಯಲ್ಲಿ ಮಾಡವ್ರೆ. ಮೊದಲೆಲ್ಲ ಯುದ್ಧ ಅಂತ ಹೇಳಿದ್ರೆ ಗನ್ನುಗಳು ಹಿಡ್ಕೊಂಡು ಗಡಿಯನ್ನು ದಾಟಿ ಸೈನಿಕರು, ನೂರಾರು ಜನ ಸೈನಿಕರು ಸಾವನ್ನಪ್ಪಬೇಕಾಗಿತ್ತು. ಆದರೆ ಈ ಸರಿ ಭಾರತ ಅತ್ಯಂತ ಪ್ರಬಲವಾಗಿ ನಮ್ಮ ಸ್ವದೇಶಿ ಕ್ಷಿಪಣಿಗಳನ್ನು ಉಪಯೋಗಿಸಿ ಪಾಕಿಸ್ತಾನ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಅವರನ್ನು ಧ್ವಂಸವನ್ನು ಮಾಡಿದ್ದಾರೆ. ಏಕೆಂದರೆ ಪೂರ್ಣ ಮಟ್ಟದ ಯುದ್ಧ ಆಯಿತು ಅಂತಂದರೆ ನಾಗರಿಕರ ಮೇಲೆಲ್ಲ ಕೂಡ ಯುದ್ಧವನ್ನು ಮಾಡಬೇಕಾಗ್ತದೆ. ನಾವು ಇಡೀ ದೇಶದ ಜನ ಬಯಸೋದು ಇಡೀ ಪ್ರಪಂಚದಲ್ಲಿ ಶಾಂತಿ ಇರಬೇಕು ಅಂತೇಳಿ. ಸೊ ಅದಕ್ಕೋಸ್ಕರನೇ ಭಯೋತ್ಪಾದಕರ ತಾಣ ಮತ್ತು ವಾಯುನೆಲೆಗಳ ಮೇಲೆ ಮಾತ್ರ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಇಡೀ ವಿಶ್ವವೇ ನಮ್ಮ ಸೈನ್ಯದ ಆ ಸಾಮರ್ಥ್ಯಕ್ಕೆ ನಿಬ್ಬೆರಗಾಗಿದೆ. ಆದರೆ ಇಲ್ಲಿ ನಮ್ಮ ಕೆಲವು ಕಾಂಗ್ರೆಸ್ ಮುಖಂಡರುಗಳಿಗೆ ಅವ್ರಿಗೆ ಸಾಕ್ಷಿ ಕೇಳ್ತಾನೆ ಅವರು, ಇನ್ನು ಎಲ್ಲಿ ಮಿಸೈಲ್ ಹೊಡೆದ್ರಿ ಎಲ್ಲಿ ಅಂತೇಳಿ ಇವ್ರನ್ನೇ ಕಳಿಸ್ಬಿಡ್ಬೇಕು ಮಿಸೈಲ್ ಕಟ್ಟಿ. ಯಾಕಂದರೆ ಅವ್ರಿಗೇನಾಗಿದೆ ಅಂದರೆ ಇಡೀ ದೇಶ ಒಂದಾಗಿ ಗೆಲುವನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದರೆ ಅವ್ರು ತಡ್ಕೊಳಕ್ಕಾಗ್ತಾಯಿಲ್ಲ, ಅದರಲ್ಲೂ ರಾಜಕೀಯವನ್ನು ಮಾಡೋಕ್ಕೆ ಹೋಗ್ತಾರೆ ಅದರಲ್ಲಿ. ಸೊ ಇವತ್ತು ಯಾವುದೇ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ದೇಶವನ್ನು ಬಿಟ್ಟರೆ ಅವ್ರ ಕುಟುಂಬ ಏನಿಲ್ಲ, ಅವ್ರಿಗೆ ದೇಶವನ್ನೇ ಕುಟುಂಬ ಅಂತ ನೋಡುವಂಥವ್ರು. ಯಾವುದೇ ಕಾರಣದಿಂದ ಕಾಂಪ್ರಮೈಸ್ ಆಗೋದಿಲ್ಲ. ಇನ್ನು ಒಂದು ಭಯೋತ್ಪಾದಕ ಚಟುವಟಿಕೆ ಆದರೂ ಕೂಡ ಪಾಕಿಸ್ತಾನದ ಮೇಲೆ ನೇರವಾದ ಯುದ್ಧವನ್ನೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಇದನ್ನು ಎಲ್ಲರೂ ಬೆಂಬಲಿಸಬೇಕು. ಕೆಲವು ಕಾಂಗ್ರೆಸ್ ಮುಖಂಡರುಗಳು ಬೆಂಬಲಿಸ್ತಾ ಇದ್ದಾರೆ, ಆದರೆ ವಿರೋಧ ಮಾಡುವಂಥವ್ರು ಇಲ್ಲಿ ಪ್ರಧಾನಿಗಳನ್ನು ಪ್ರಶ್ನೆ ಮಾಡುವಂಥ ಒಂದಷ್ಟು ಮರಿಗಳವೆ ಇಲ್ಲಿ.
ಬಾಯಿಗೆ ಬಂದಾಗ ಮಾತಾಡ್ತಾರೆ ಅವರು. ಬಹುಶಃ ಅವ್ರಿಗೆ ಕೇಂದ್ರದಿಂದ ಸೂಚನೆ ಇರ್ಬೋದು, ಕಾಂಗ್ರೆಸ್ ಹೈಕಮಾಂಡಿಂದ. ಸೊ ಇದು ಏನು ಆಪರೇಷನ್ ಸಿಂಧೂರ ಒಂದು ಗೆಲುವಾಗಿದೆ, ಅದೆಲ್ಲಿ BJP ಓಟಾಗಿ ಹೋಗ್ಬಿಡ್ತದೋ ಅಂತೇಳಿ ಅವ್ರಿಗೆ ಒಂದು ಭಯ ಇದೆ. ಅದಕ್ಕೋಸ್ಕರ ಯುದ್ಧ ಮಾಡಿಲ್ಲ, ನಮ್ಮ ಏರೋಪ್ಲೇನ್ಗಳು ಬಿದ್ದೋದ್ವು, ಅಲ್ಲಿ ಭಯೋತ್ಪಾದಕರು ಸತ್ತೇ ಇಲ್ಲ, ಆ ಪಾಕಿಸ್ತಾನದವ್ರು ಬಡ್ಕಂತವ್ರೆ, ಹೋಗಿದ್ದೀವಿ ರೀ, ಇಷ್ಟು ಜನ ಸತ್ತೋಗಿದ್ದೀವಿ ನಾವು, ಇಷ್ಟು ವಾಯುನೆಲೆಗಳೆಲ್ಲ ಹೋಗೈತೆ ಅಂತ ಅವ್ರು ಹೇಳಿ ಬೇರೆ ದೇಶದವ್ರು ಹೇಳಿದ್ರು. ಇವ್ರು ನಮ್ಮಲ್ಲಿ ಕೆಲವರು ಒಪ್ತಾ ಇಲ್ಲ. ಸೊ ಇದು ನಮ್ಮ ದೇಶದ ಇವತ್ತಲ್ಲ, ಅವತ್ತಿಂದ ಬಂದಿರುವಂಥ ರೋಗ ಇದು. ಇಂಥವ್ರಿಂದಾನೇ ಇವತ್ತೇನಾದರೂ ದೇಶ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಬೇಕು ಅಂತಂದರೆ ದಯವಿಟ್ಟು ಯಾರು ದೇಶವನ್ನು ಆಳ್ತಾ ಇರ್ತಾರೋ ದೇಶದ ವಿಚಾರ ಬಂದಾಗ ಅವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪಕ್ಷಾತೀತವಾಗಿ ಮಾಡಬೇಕು. ಅಲ್ಲಿವರೆಗೂ ಬಾಯಿ ಮುಚ್ಕೊಂಡಿರಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಅಣ್ಣ, ತಮಿಳಿಂದಲೇ ಕನ್ನಡ ಹುಟ್ಟಿತ್ತು ಅಂತ ಹೇಳಿದ್ರು.
ಅವನೇ ಹುಟ್ಟಿಸಿರೋದು. ಯಾಕಂದರೆ ಇವನು 1000 ವರ್ಷದಿಂದ ಇವನು ಉಟ್ಕೊಂಡಿದ್ದ ಇವನು ಅದ್ಲ ಕಡೆಗೆ ಅವ್ರು ತೆವಲು ಬಂದಂಗೆಲ್ಲ ಅವ್ನು ಮಾತಾಡ್ತಾನೆ ರೀ. ಅವನು ಕಮಲ್ ಹಾಸನ್ನು, ಅವನು ಕನ್ನಡದಲ್ಲಿ ಕೂಡ ಬಂದು ಇಲ್ಲೆಲ್ಲ ಇದ್ದು ಇಲ್ಲಿನ ಜನ ಕೂಡ ಪಿಕ್ಚರ್ ನೋಡ್ತಾರೆ. ಇಲ್ಲಿ ಕೂಡ ನಮ್ಮ ಕನ್ನಡಿಗರು ಕೂಡ ದುಡ್ಡಲ್ಲಿ ಅವ್ನು ಬದುಕ್ತಾ ಇರ್ತಕ್ಕಂಥದ್ದು. ಅವ್ರವ್ರ ಭಾಷೆ ಅವ್ರಿಗೆ ಹೆಚ್ಚಿರ್ತದೆ. ಅನೇಕ ವಿದ್ವಾಂಸರು, ಕವಿಗಳು ಕೂಡ ಈ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಸಂಶೋಧಕರು ಕೂಡ ಕೊಟ್ಟಿಲ್ಲ. ಇವನೆಲ್ಲಿ ಸಂಶೋಧನೆ ಮಾಡೋದನ್ನ ಗೊತ್ತಿಲ್ಲ. ಕೆಲವ್ರಿಗೆ ಏನು ಅಂದರೆ ಅದು ಒಂದು ತೆವಲು, ಏನೋ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಡೋವಂಥದ್ದು ಪೇಪರಲ್ಲಿ ಬರಬೇಕು, ಟಿವಿಯಲ್ಲಿ ಬರಬೇಕು, ಅವನ ಬಗ್ಗೆ ಚರ್ಚೆ ಮಾಡಬೇಕು. ಯಾಕಂದರೆ ಅವ್ನ ಪಿಕ್ಚರ್ ಯಾರು ನೋಡ್ತಾ ಇಲ್ಲ. ಅವನು ಅಟ್ಟರ್ ಫ್ಲಾಪ್. ಅವನೊಬ್ಬನ ಪ್ರಕಾಶ್ ರೈ ಅಂತ ಒಬ್ಬನವನೇ ಒಳ್ಳೆ ಆ್ಯಕ್ಟ್ರೆ, ಅವನು ಹಂಗೆ ಏನಾದರೂ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾನೆ. ಸೊ ಇದಕ್ಕೆಲ್ಲ ಕೂಡ ನಾವು ಸೊಪ್ಪು ಹಾಕಬಾರ್ದು. ಮತ್ತು ಅವನನ್ನು ಇವತ್ತೇನು ನಮ್ಮ ರಾಜ್ಯದ ಜನತೆ ಕ್ಷಮಾಪಣೆಯನ್ನು ಕೇಳಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ಕ್ಷಮಾಪಣೆಯನ್ನು ಕೇಳಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.
ರಾಜೇಶ್ ಅವ್ರ ಹುಟ್ಟುಹಬ್ಬಕ್ಕೆ ಏನು ಹೇಳ್ತೀವಿ ಸರ್?
ಆತ್ಮೀಯ ಮಿತ್ರ, ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಕ್ಷೇತ್ರದ ರೈತ ಮೋರ್ಚಾ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ರಾಜೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟು ಕಾಪಾಡಲಿ. ಮುಂದಿನ ಅವರ ರಾಜಕೀಯ ಜೀವನ ಮತ್ತು ವೈಯಕ್ತಿಕ ಜೀವನ ಉತ್ತಮವಾಗಿರಲಿ ಅಂತ ಹಾರೈಸ್ತೀನಿ. ಒಳ್ಳೆ ಭಾರತೀಯ ಜನತಾ ಪಾರ್ಟಿಯ ಒಳ್ಳೆಯ ಸಂಘಟನೆಗಳನ್ನು ಮಾಡ್ತಾ ಇದ್ದಾರೆ. ಅದು ಉರುಳಿ ಚಿಕ್ಕನಹಳ್ಳಿ ಪಂಚಾಯಿತಿ ಇರ್ಬೋದು, ಇಡೀ ಗ್ರಾಮಾಂತರ ಮಂಡಲದಲ್ಲಿರ್ಬೋದು, ಎಲ್ಲ ಕಾರ್ಯಕರ್ತರನ್ನ ಜೊತೆಗೆ ತಗೊಂಡು ರೈತ ಪರವಾದ ಚಳುವಳಿಗಳನ್ನು ಮಾಡಿಕೊಂಡು ಇತ್ತೀಚೆಗೆ ರೈತ ಪರವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು, ಹೈನು ಒಂದು ಅನ್ನೋ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ರು. ಅವರಿಗೆ ದೇವರು ಇನ್ನಷ್ಟು ಸಂಘಟನೆಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ನಾವು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಸರ್, ಬಂಧುಗಳು ಎಲ್ಲರೂ ಬಂದು ನಿಮ್ಮನ್ನು ಶುಭ ಹಾರೈಸಿದ್ದಾರೆ. ಅವರು ನೀವು ಏನು ಹೇಳಕ್ ಬಯಸ್ತೀರಿ?
ಸರ್, ಒಂದು ಪ್ರೀತಿ ವಿಶ್ವಾಸ ಇರೋದಕ್ಕೆ ಎಲ್ಲರೂ ಬಂದು ವಿಶ್ವಾಸದಿಂದ ಗೌರವಿಸ್ತಾ ಇದ್ದಾರೆ.